ಕಾರ್ಮಿಕ ಇಲಾಖೆಯಿಂದ ಗಿಗ್ ಕಾರ್ಮಿಕರಿಗೆ ಬಿಗ್ ಗಿಫ್ಟ್. ಗಿಗ್ ಕಾರ್ಮಿಕರ ಜೀವನಕ್ಕೆ ಭದ್ರತೆ ಒದಗಿಸಿದ ಸಚಿವ Santosh Lad. ರಾಜ್ಯದಲ್ಲಿ ಶ್ರಮಿಕ ವರ್ಗದ ಬಂಧುವಾದ ಕಾರ್ಮಿಕ ಸಚಿವರು. ಜೀವದ ಹಂಗು ತೊರೆದು ದುಡಿಯುವ ಶ್ರಮಿಕರ ಬದುಕಿಗೆ ಹೊಸ ಅರ್ಥ. ಗಿಗ್ ಕಾರ್ಮಿಕರಿಗೆ, ಕುಟುಂಬಸ್ಥರಿಗೆ ಬಹುದೊಡ್ಡ ನೆರವು. ಹುಬ್ಬಳ್ಳಿ ಕಾರ್ಮಿಕ ಇಲಾಖೆಯಲ್ಲಿ ಸಚಿವ Santosh Lad ಬಹುದೊಡ್ಡ ಕ್ರಾಂತಿ ಮಾಡಲು ಹೊರಟಿದ್ದಾರೆ. ಶ್ರಮಿಕ ವರ್ಗದ ಕಾರ್ಮಿಕರ ಬವಣೆ ನೀಗಿಸಲು, ಕುಟುಂಬದ ಭದ್ರತೆ ಒದಗಿಸಲು ಒಂದಿಲ್ಲೊಂದು ಕಾರ್ಯಕ್ರಮದ ಮೂಲಕ ಜನಮಾನಸದಲ್ಲಿ ಹೆಸರು ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ಗಿಗ್ ಕಾರ್ಮಿಕರಿಗೆ ವಿಮಾ ಯೋಜನೆ ಜಾರಿ ಮಾಡುವ ಮೂಲಕ ಮಹತ್ವದ ಕಾರ್ಯ ಮಾಡಿದ್ದಾರೆ. ರಾಜ್ಯದ ಕಾರ್ಮಿಕರ ಇಲಾಖೆ ಜಾರಿ ಮಾಡಿದ ಹಲವು ಮಹತ್ವದ ಯೋಜನೆಗಳಲ್ಲಿ ಗಿಗ್ ಕಾರ್ಮಿಕರ ವಿಮಾ ಯೋಜನೆಯೂ ಒಂದು. ಇಂದಿನ ದಿನಮಾನಗಳಲ್ಲಿ ಎಲ್ಲದಕ್ಕೂ ವಿಮೆ ಬೇಕು. ಮನೆ, ಕಚೇರಿ, ದಿನಬಳಕೆ, ವಾಹನಗಳು, ಆರೋಗ್ಯ ಹೀಗೆ ಎಲ್ಲದಕ್ಕೂ ವಿಮೆ ಮಾಡಿಸುತ್ತಾರೆ. ಇದಕ್ಕೆಲ್ಲಕ್ಕಿಂತ ಜೀವ ವಿಮೆಗೆ ಹೆಚ್ಚಿನ ಪ್ರಾಶಸ್ತ್ಯ ಇದೆ. ಗಿಗ್ ಆರ್ಥಿಕತೆ ಇಂದು ಹೆಚ್ಚು ಪ್ರವರ್ಧಮಾನದಲ್ಲಿದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ರಿಸ್ಕ್ ತೆಗೆದುಕೊಂಡು ಟ್ರಾಫಿಕ್ ಜಂಜಾಟದಲ್ಲಿ ಜನರಿಗೆ ಆಹಾರ ಹಾಗೂ ಇನ್ನಿತರ ಉತ್ಪನ್ನಗಳನ್ನು ಒದಗಿಸಲು ಗಿಗ್ ಕಾರ್ಮಿಕರು ಬಹುದೊಡ್ಡ ಸಕ್ಸಸ್ ಮಾಡುತ್ತಿದ್ದಾರೆ. ರಾಜ್ಯದ ಕಾರ್ಮಿಕರ ಇಲಾಖೆ ಜಾರಿ ಮಾಡಿದ ಹಲವು ಮಹತ್ವದ ಯೋಜನೆಗಳಲ್ಲಿ ಗಿಗ್ ಕಾರ್ಮಿಕರ ವಿಮಾ ಯೋಜನೆಯು ಒಂದು. ಇಂದಿನ ದಿನಮಾನಗಳಲ್ಲಿ ಎಲ್ಲದಕ್ಕೂ ವಿಮೆ ಬೇಕು. ಮನೆ, ಕಚೇರಿ, ದಿನಬಳಕೆ, ವಾಹನಗಳು, ಆರೋಗ್ಯ ಹೀಗೆ ಎಲ್ಲದಕ್ಕೂ ವಿಮೆ ಮಾಡಿಸುತ್ತಾರೆ. ಇದೆಲ್ಲಕ್ಕಿಂತ ಜೀವ ವಿಮೆಗೆ ಹೆಚ್ಚಿನ ಪ್ರಾಶಸ್ತ್ಯ ಇದೆ. ಗಿಗ್ ಆರ್ಥಿಕತೆ ಇಂದು ಹೆಚ್ಚು ಪ್ರವರ್ಧಮಾನದಲ್ಲಿದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ರಿಸ್ಕ್ ತೆಗೆದುಕೊಂಡು ಟ್ರಾಫಿಕ್ ಜಂಜಾಟದಲ್ಲಿ ಜನರಿಗೆ ಆಹಾರ ಮತ್ತು ಇನ್ನಿತರ ಉತ್ಪನ್ನಗಳನ್ನು ಒದಗಿಸಲು ಗಿಗ್ ಕಾರ್ಮಿಕರು ಬಹುದೊಡ್ಡ ಸರ್ಕಸ್ ಮಾಡುತ್ತಿದ್ದಾರೆ. ಇಂತಹ ಕಾರ್ಮಿಕರಿಗೆ ಸಚಿವ Santosh Lad ಅಭಯ ನೀಡಿದ್ದಾರೆ. ಇನ್ನು ಇ ಕಾಮರ್ಸ್ ಸಂಸ್ಥೆಗಳ ಜೊತೆ ಡೆಲಿವರಿಗಾಗಿ ಸಾಕಷ್ಟು ಜನರು ಕೆಲಸ ಮಾಡುತ್ತಾರೆ. ಇವರು ಅಸಂಘಟಿತರಾಗಿದ್ದು ಜೀವನ ಭದ್ರತೆಯೂ ಇಲ್ಲದಾಗಿದೆ. ಇದನ್ನು ಮನಗಂಡ ಕಾರ್ಮಿಕ ಇಲಾಖೆ ಗಿಗ್ ಕಾರ್ಮಿಕರ ವಿಮಾ ಯೋಜನೆಯನ್ನು ಜಾರಿ ಮಾಡಿದೆ. ಕಾರ್ಮಿಕ ಸಚಿವ Santosh Lad ಅವರು ಇಂತಹ ಮಹತ್ವಾಕಾಂಕ್ಷೆಯ ಯೋಜನೆ ಜಾರಿ ಮಾಡುವಲ್ಲಿ ಸಾಕಷ್ಟು ಕಾಳಜಿ ಮತ್ತು ಶ್ರಮ ವಹಿಸಿದ್ದಾರೆ. ಈವರೆಗೆ ಗಿಗ್ ಕಾರ್ಮಿಕರು ಸರ್ಕಾರದಿಂದ ಯಾವುದೇ ರೀತಿಯ ಸಾಮಾಜಿಕ ಸೇವಾ ಸೌಲಭ್ಯಗಳಿಂದ ವಂಚಿತರಾಗಿದ್ದರು. ಆದರೆ ಈ ವಿಮಾ ಯೋಜನೆ ಗಿಗ್ ಕಾರ್ಮಿಕರು ಹಾಗೂ ಅವರ ಅವಲಂಬಿತರಿಗೆ ಜೀವನ ಭದ್ರತೆ ಒದಗಿಸುತ್ತಿದೆ. ಒಂದು ವೇಳೆ ಗಿಗ್ ಕಾರ್ಮಿಕರು ಮೃತಪಟ್ಟರೆ ಅಥವಾ ತೀವ್ರ ಸಂಕಷ್ಟಕ್ಕೆ ಒಳಗಾದರೆ ವಿಮಾ ಸೌಲಭ್ಯ ಆಧಾರವಾಗಲಿದೆ. ಇಡೀ ದೇಶದಲ್ಲಿ ಮೊದಲ ಬಾರಿಗೆ ಇಂತಹ ವಿಮಾ ಯೋಜನೆಯನ್ನ ಜಾರಿ ಮಾಡಿದ ಕೀರ್ತಿ ಕರ್ನಾಟಕ ಸರ್ಕಾರಕ್ಕೆ ಸಲ್ಲುತ್ತದೆ. ಈ ಯೋಜನೆ ಲಾಭ ಪಡೆದ ಗಿಗ್ ಕಾರ್ಮಿಕರು ಸಚಿವರ ಕಾರ್ಯಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ.
ಆಕಾಶ್ ಅಂತೇಳಿ.
ಏನು ಮಾಡ್ತೀರಿ?
ನಾವು ಜಪ್ಟೋ ಹೊಡಿತೀವಿ ಸರ್.
ಯಾವಾಗಲಿಂದ ಮಾಡ್ತೀರಿ?
ನಾವು ಬೆಳಗಿಂತ ರಾತ್ರಿ ಮಟ್ಟ ಇದೇ ಕೆಲಸ ಮಾಡ್ತೀವಿ ಸರ್.
ಈಗ ಇಲ್ಲಿವರೆಗೆ ನಿಮ್ಗೆ ಹಿಂಗೇನ್ರ ಏನು ಜೆಪ್ಟೋ ಆರ್ಡ್ರ್ ಹೊಡಿತಿರಲ್ಲ, ಏನಾದರೂ ನಿಮ್ಗೆ ಅನಾಹುತ ಆದ್ರೆ ಈ ಸರ್ಕಾರಗಳು ಏನಾದರೂ ಯೋಜನೆಗಳನ್ನ ಜಾರಿಗೆ ತಂದಿದ್ವಾ?
ಹಾಂ ಸರ್. ಇಷ್ಟು ದಿನ ಯಾವ ಸರ್ಕಾರನೂ ತಂದಿಲ್ಲ ಸರ್. ಈಗ Santosh Lad ಸರ್ ಬಂದ ಕೂಡಲೇ ಒಂದು ಜಾರಿ ತರತ್ತಾರ ಸರ್.
ಲೈಫ್
ಅದ್ರ ಬಗ್ಗೆ ಲೈಫ್ ಇನ್ಶೂರೆನ್ಸ ಭಾಳ ಹೆಮ್ಮೆ ಆಕೈತೆ ಸರ್ ನಮ್ಗೆ. ಅದ್ರ ಬಗ್ಗೆ ಹೇಳ್ಕೊಬೇಕಂದ್ರೆ ಇದೇ ಮಾಡ್ತೀವಿ ಸರ್ ನಾವು ಬೆಳಗಿಂತ ರಾತ್ರಿ ಮಟ್ಟ ಜಪ್ಟೋ ಹೊಡಿತೀವಿ ಸರ್.
ಅಲ್ಲ, ಈ ಒಂದು ನಿಮ್ಗೇನು ಲೈಫ್ ಇನ್ಶೂರೆನ್ಸ್ ಏನು ಲಾಡ್ ಸಾಹೇಬ್ ಜಾರಿಗೆ ತಂದಾರಲ್ಲ, ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತೈತಿ?
ಹಾಂ ಸರ್. ಸಂತೋಷ ಅನ್ನಿಸ್ತೈತೆ ಸರ್. ಇಷ್ಟು ದಿನ ಆದರೂ ಯಾವ ಸರ್ಕಾರನೂ ಮಾಡ್ಲಾರ್ದು ಕಾಂಗ್ರೆಸ್ ಸರ್ಕಾರ ಇಷ್ಟು ದಿನ ಆಗಿಂದ ಮಾಡೈತಲ್ಲ ಅಂತೇಳಿ ಖುಷಿ ಅನ್ನಿಸ್ತೈತೆ ಸರ್.
ವಿನಾಯಕ್ ಸರ್.
ಏನು ಮಾಡ್ತೀರಿ?
ಇಲ್ಲಿ ಆನ್ಲೈನ್ ಡೆಲಿವರಿ ಜೆಪ್ಟೋ ಹೊಡಿತೇನೆ ಸರ್.
ಹಾಂ, ಎಷ್ಟು ವರ್ಷದಿಂದ?
ಈಗಾಗಲೇ ಹತ್ತತ್ರ ಒಂದು ವರ್ಷ ಆಗಿ ಬಂತು ಸರ್.
ಹಾಂ, ಈಗ ರಾಜ್ಯ ಸರ್ಕಾರ ನಿಮಗಂತೇಳಿ ಒಂದು ಲೈಫ್ ಇನ್ಶೂರೆನ್ಸ್ ಸ್ಕೀಮನ್ನು ಜಾರಿಗೆ ತಂದೈತಿ.
ಹಾಂ ಸರ್.
ಅಂದ್ರೆ ಮೃತಪಟ್ಟರೆ 2 ಲಕ್ಷ ರೂಪಾಯಿ, ಗಾಯಗೊಂಡ್ರೆ 2 ಲಕ್ಷ ರೂಪಾಯಿ.
ಹಾಂ ಸರ್.
ಅದ್ರ ಬಗ್ಗೆ ಸರ್ಕಾರಕ್ಕೆ ಏನು ಹೇಳಕ್ಕೆ ಬಯಸ್ತೀರಿ?
ಏನಿಲ್ಲ ಸರ, ಈಗ ಅದರಿಂದ ಕಾಯ್ದೆ ತಂದಿದ್ದರಿಂದ ಎಲ್ಲರಿಗೆ ಡೆಲಿವರಿ ಬಾಯ್ಸ್ಗೆ ಒಳ್ಳೇದಾಗೈತೆ ಸರ್. ಯಾಕಂದ್ರೆ ನೈಟ್ ಟೈಮ್ ಆಕ್ಸಿಡೆಂಟ್ ಆದ್ಮೇಲೆ ಯಾರೂ ಬರಲ್ಲ ಸರ್. ಈ ಜೆಪ್ಟೋನು ಬರಲ್ಲ, ಜೊಮ್ಯಾಟೋನು ಬರಲ್ಲ. ಈಗ ಆಗ್ಬೇಕು ರೈಡರ್ಸ ಸಪೋರ್ಟ್ ಆಗ್ಬೇಕು ಸರ್. ನಂಗೆ ಮೊನ್ನೆ ನನಗಾಗೈತೆ ಸರ್ ಆಕ್ಸಿಡೆಂಟ್, ಯಾರೂ ಬರಲಿಲ್ಲ ಸರ್. ಈ ಜೆಪ್ಟೋದವರು ಬರಲಿಲ್ಲ, ಏನಿಲ್ಲ. ಒಂದು ವಾರ ಎರಡು ಒಂದು ತಿಂಗಳಾರ ಬೆಡ್ ರೆಸ್ಟ್ ಆದೆ. ಕೇಳಿದ್ರೆ ಅದಕ್ಕೆಲ್ಲ ಬೇರೆ ಹಾಸ್ಪಿಟ್ಲ್ ಅದು ಇದು ಅಂತಂದು ಎಲ್ಲ ಹೇಳಿದ್ರು. ಈಗೇನೋ Santosh Lad ಅವರು ಜಾರಿಗೆ ತಂದಾರಲ್ಲ, ನಮ್ಗೆ ಖುಷಿ ಅನ್ಸೈತಿ. ಎಲ್ಲರಿಗೆ ಹೆಲ್ಪ್ ಆದ್ರೆ ಸಾಕು ಸರ್, ಅದು ನಮ್ಗೆ ಬೇಕಾಗಿರೋದು ಸರ್ ಈಗ ಲೈಫ್ ಇನ್ಶೂರೆನ್ಸ್ ಬಗ್ಗೆ.
ಈಗ ಸಚಿವ ಲಾಡ್ ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
Thanks sir ಎಲ್ಲರಿಗೆ, ಎಲ್ಲರ ವತಿಯಿಂದನೂ ಹೇಳತ್ತೀನಿ ಸರ್ ನಾನು. ಆನ್ಲೈನ್ ಡೆಲಿವರಿ ಬಾಯ್ಸ್ ಏನಿದಾರಲ್ಲ ಸರ್, ಅವ್ರ ಕಡೆಯಿಂದ ನಾನು thanks ಅಂತ ಹೇಳತ್ತೀನಿ ಸರ್.
ಸ್ವಿಗ್ಗಿ, ಝೊಮ್ಯಾಟೊ, ಬ್ಲಿಂಕಿಟ್, ಡೊಮಿನೋಸ್ ಮುಂತಾದ ಸಂಸ್ಥೆಗಳಲ್ಲಿ ಆಹಾರ ಪದಾರ್ಥವನ್ನ ಗ್ರಾಹಕರಿಗೆ ಪೂರೈಸುವ ಗಿಗ್ ಕಾರ್ಮಿಕರು, ಅಮೆಜಾನ್, ಫ್ಲಿಪ್ಕಾರ್ಟ್, ಬಿಗ್ ಬಾಸ್ಕೆಟ್, ಪೋರ್ಟರ್ ಮುಂತಾದ ಸಂಸ್ಥೆಗಳಲ್ಲಿ ಡೆಲಿವರಿ ಕೆಲಸ ಮಾಡುವ ಎಲ್ಲ ಸಂಘಟಿತ ಕಾರ್ಮಿಕರು ಈ ವಿಮಾ ಸೌಲಭ್ಯ ಪಡೆಯಬಹುದಾಗಿದೆ. ಈ ಯೋಜನೆಯ ಸೌಲಭ್ಯ ಪಡೆಯಲು ಗಿಗ್ ಕಾರ್ಮಿಕರು ಇ ಶ್ರಮ್ ಪೋರ್ಟಲ್ ಅಥವಾ ಸೇವಾ ಸಿಂಧು ಪೋರ್ಟಲ್ನಲ್ಲಿ ನೋಂದಾಯಿಸಿಕೊಳ್ಳಬೇಕು. ಫಲಾನುಭವಿಯ ಮರಣದ ನಂತರ ಕಾನೂನುಬದ್ಧ ವಾರಸುದಾರರಿಗೆ 2 ಲಕ್ಷದ ಜೀವ ವಿಮೆ ಪರಿಹಾರ, ಅಪಘಾತ ವಿಮಾ ಸೌಲಭ್ಯ, ಮರಣ ಪ್ರಕರಣದಲ್ಲಿ 2 ಲಕ್ಷದ ಅಪಘಾತ ವಿಮಾ ಪರಿಹಾರ ಹಾಗೂ 2 ಲಕ್ಷದ ಜೀವ ವಿಮಾ ಪರಿಹಾರ ಸೇರಿ ಒಟ್ಟು 4 ಲಕ್ಷಗಳ ಪರಿಹಾರ ನೀಡಲಾಗುತ್ತದೆ. ಸಂಪೂರ್ಣ, ಶಾಶ್ವತ, ಭಾಗಶಃ ದುರ್ಬಲತೆ ಪರಿಹಾರ, 2 ಲಕ್ಷ ಪರಿಹಾರ ನೀಡಲಾಗುತ್ತದೆ. ಅಲ್ಲದೆ ಆಸ್ಪತ್ರೆ ವೆಚ್ಚ ಮರುಪಾವತಿ 1 ಲಕ್ಷದವರೆಗೆ ನೀಡಲಾಗುತ್ತದೆ. ಎಲ್ಲಾ ಪರಿಹಾರ ಮೊತ್ತವನ್ನ ಬ್ಯಾಂಕ್ ಖಾತೆಗೆ ನೇರವಾಗಿ ಡಿಬಿಟಿ, ನೆಫ್ಟ್ ಮೂಲಕ ವರ್ಗಾವಣೆ ಮಾಡಲಾಗುವುದು. ಫಲಾನುಭವಿಯು ಮರಣದ ಸಮಯದಲ್ಲಿ ಅವಿವಾಹಿತನಾಗಿದ್ದಲ್ಲಿ ತಾಯಿ, ತಂದೆ ಹಾಗೂ ವಿವಾಹಿತನಾಗಿದ್ದಲ್ಲಿ ಹೆಂಡತಿ ಮತ್ತು ಮಕ್ಕಳು ಕಾನೂನುಬದ್ಧ ವಾರಸುದಾರರಾಗಿರುತ್ತಾರೆ. ಒಟ್ಟಿನಲ್ಲಿ ಕಾರ್ಮಿಕ ಇಲಾಖೆಯ ಸಚಿವರಾಗಿ Santosh Lad ಮಹತ್ವದ ಕಾರ್ಯವನ್ನ ಮಾಡಿದ್ದು, ಇದರಿಂದ ಲಕ್ಷಾಂತರ ಕುಟುಂಬಕ್ಕೆ ನೆರವು ಸಿಕ್ಕಂತಾಗಿದೆ.
ಎಲ್ಲಿ ಕೆಲಸ ಮಾಡೋದು?
ಇಲ್ಲೇ ಜೆಪ್ಟೋ ಮಾಡ್ತೀನಿ.
ಎಷ್ಟು ವರ್ಷದಿಂದ?
ಈ ಒಂದು ಅದು ಶೀಘ್ರದಲ್ಲೇ ಮಾಡಿದ್ದೀವಿ ಸರ್. ಹಾಂ ಹಾಂ,
ಈಗ ರಾಜ್ಯ ಸರ್ಕಾರ ನಿಮಗಂತೇಳೇನೆ ಒಂದು ಇನ್ಶೂರೆನ್ಸ್ ಪಾಲಿಸಿಯನ್ನು ಜಾರಿಗೆ ತಂದೈತಿ.
ಹೌದು.
ಅದ್ರ ಬಗ್ಗೆ ಏನು ಗೊತ್ತೈತಿ?
ಗೊತ್ತಿದೆ ಅಂದರೆ ನಾವು ರೈಡರ್ಗೆ ಏನು ಆಕ್ಸಿಡೆಂಟ್ ಆದರೆ, ಆಕ್ಸಿಡೆಂಟ್ ಏನಾದರೆ ನೀವು 2 ಲಕ್ಷ ಏನೋ ಕೊಡ್ತೇವೆ, ಆಕ್ಸಿಡೆಂಟ್ ಆಗ ಡೆತ್ ಆದಾಗ 2 ಲಕ್ಷ ಕೊಡ್ತೇವೆ ಅಂತ Santosh Lad ಅಂತಾರೆ.
ಸ್ವಲ್ಪ ಜೋರು. ಯಾರು?
ಇವರು Santosh Lad ಅವರು ಅದಾರಲ್ಲ, ಅವ್ರು ಹೇಳಿದ್ರು.
ಈಗ ಅದಕ್ಕೆ ಇದು ದೇಶದೊಳಗೆ ನಮ್ಮ ರಾಜ್ಯದೊಳಗೆ ಫಸ್ಟ್, ದೇಶದೊಳಗೆ ಮೊದಲು.
ಹೌದು.
ಅದಕ್ಕೆ Santosh Lad ಅವ್ರಿಗೆ ಏನು ಹೇಳಕ್ ಬಯಸ್ತೀರಿ?
ಚಲೋ ಚಲೋ ಕೆಲಸ ಮಾಡ್ಯಾರ ಅವರು. ಬೇರೆ ಬೇರೆ ಅಂಗಡಿ ಇಲ್ಲದವ್ರಿಗೆ ಅಂಗಡಿ ಹಾಕ್ಕೊಟ್ರು, ನಮ್ಮಂಥವ್ರಿಗೆ ರೈಡರ್ಗೆ ಮಾಡಿಕೊಟ್ರು, ಇಂಥ ಹೆಲ್ತ್ ಇನ್ಸೂರೆನ್ಸ್ ಅಂತಾರಲ್ಲ ಅದೆಲ್ಲ ಮಾಡಿಕೊಟ್ರು.
ಅವ್ರಿಗೇನು ಅದಕ್ಕೆ ಅವ್ರಿಗೇನು ಅಭಿನಂದನೆ ಸಲ್ಲಿಸ್ತೀರೋ, ಧನ್ಯವಾದಗಳು ಹೇಳ್ತೀರೋ?
ಆಮೇಲೆ ಧನ್ಯವಾದಗಳು. ಚಲೋ ಮಾಡ್ತಾರೆ.
ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಪರಶುರಾಮ್ ಅಂತ ಹೇಳ್ರಿ.
ಹಾಂ, ಏನು ಮಾಡ್ತೀರಿ?
ಸರ್, ಜೆಪ್ಟೋ ಹೊಡಿತೀನಿ ಸರ್. ಈ ಒಂದು 3 ತಿಂಗಳಾಯ್ತು ರೀ ಹೊಡ್ಯಾಕತ್ತ. ಬೆಳಗ್ಗೆ 6ಕ್ಕೆ ಬರ್ತೀವಿ ರೀ, ರಾತ್ರಿ 10 ಗಂಟೆ ಮಟ್ಟ ಹೊಡಿತೀವಿ ರೀ. ಮೊನ್ನೆ ಹಂಗೆ ಸಡನ್ಲಿ ನಮಗೆ ರಾತ್ರಿ ಆಕ್ಸಿಡೆಂಟ್ ಆತು ಸರ್. ಇವ್ರು ಬಂದು ಇನ್ಶೂರೆನ್ಸ್ ಕ್ಲೇಮ್ ಮಾಡಿಸ್ರಿ ಅಂತಂದ್ರೆ ಅಡ್ಮಿಟ್ ಆಗ್ಬೇಕಪ್ಪ, ಅಡ್ಮಿಟ್ 24 ಅವರ್ಸ್ ಅಡ್ಮಿಟ್ ಆಗ್ಬೇಕು, ಇಲ್ಲಾಂದ್ರೆ ಕ್ಲೇಮ್ ಆಗಂಗಿಲ್ಲ ಅಂತಂದ್ರೆ ಕೈಲಿ ರೊಕ್ಕ ಹಾಕಿ ತೋರಿಸ್ಕೊಂಡು ಆರಾಮಾಗಿ ಬಂದೀವಿ ರೀ.
ಈ
ಈಗ ಗೌರ್ಮೆಂಟ್ ಈಗ ಬಂದೈತೆ ಬಿಡ್ರಿ, ಅದು ನಿನ್ನೆ ಕೇಳೀವಿ ರೀ ನಾವು. ಮತ್ತು ಈಗ ಎಮರ್ಜೆನ್ಸಿ ಅಂತ ಎದಕ್ಕೆ ಅಂತಾರೆ ರೀ? ಅಡ್ಮಿಟ್ ಆಗ್ಬೇಕಂದ್ರೆ ಅವ್ರು ಹೇಳಿದ ದವಾಖಾನಿಗೆ ಅಡ್ಮಿಟ್ ಆಗ್ಬೇಕಂತಾರೆ ರೀ. ಅದು ಹೆಂಗೆ ಆಗ್ತದೆ ಸರ್?
ಈ ಈ ಸರ್ಕಾರ ಏನು ಲೈಫ್
ಈಗ ಬಂದೈತ್ರಿ, ಈಗ ಸರ್ಕಾರ ಏನು ಜಾರಿ ಬಂದೈತಿ ನೋಡೋಣ್ರಿ, ಅದು ಹೆಂಗೆ ಏನು ಕೊಡ್ತಾರೆ ಅನ್ನೋದು. ಮಾಡಿದ್ದಂತೂ ಚಲೋ ಐತ್ರಿ, ಎಲ್ಲರಿಗೂ ಯೂಸ್ ಆಗ್ತೈತಿ. ಯಾಕಂದ್ರೆ ಡೆಲಿವರಿ ಬಾಯ್ಸಿಗೆ ಚಲೋ ಅದ. ಎಲ್ಲ ರಾತ್ರಿ ಬೇರಾತ್ರಿ ಹೋಗ್ತಾರೆ, 12 ಗಂಟೆ 2 ಗಂಟೆ ಮಟ್ಟ ಹೊಡಸ್ತಾರೆ ರೀ. ಏನಾರ ಅನಾಹುತ ಆತಂದ್ರೆ ಇವ್ರಂತೂ ಬರೋಂಗಿಲ್ಲ, ನಾವೇ ಇದ್ದವರೇ ಹೆಲ್ಪ್ ಆಗ್ಬೇಕು ಅವ್ರಿಗೆ.
ಕಾರ್ಮಿಕ ಸಚಿವ Santosh Lad ಅವ್ರಿಗೆ ಏನು ಹೇಳಕ್ ಬಯಸ್ತೀರಿ?
ಹಾಂ ಹಾಂ, ಮಾಡಿದ್ದಂತೂ ಚಲೋ ಐತೆ ಸರ್, ಧನ್ಯವಾದಗಳು ಸರ್ ಅವ್ರಿಗೆ. ಅವ್ರು ಮಾಡ್ಯಾರ, ಆದ್ರೆ ನಮಗೆ ಹೆಂಗೆ ಈಗ ಅದನ್ನು ಜಾರಿಗೆ ತರ್ತಾರೆ ನೋಡ್ಬೇಕು ರೀ. ಇನ್ನೂ ಅಂತೂ ಬಂದಿಲ್ಲ ರೀ, ಅದು ಬಂದ ಮೇಲೆ ಇಲ್ಲಿ ಗೊತ್ತಾಗ್ತೈತೆ ರೀ. ಇವ್ರ್ಲಿಂತ ಇನ್ಸೂರೆನ್ಸ್ ಅದು Santosh Lad ಅವರ ಮಾಡಿದ್ದು. ಆದ್ರೆ ನಾವು ಮೊನ್ನೆ ಹಿಂಗೆ ಹೇಳ್ದಾಗ ನಮಗೆ ಹಿಂಗೆ ಹೇಳಿದ್ರೆ 12,000 ರೂಪಾಯಿ ಖರ್ಚು ಮಾಡ್ಕೊಂಡು ಆರಾಮಾಗಿ ಬಂದೀವಿ ಸರ್ ನಾವು. ಈಗ ಅದು ಮತ್ತು ಇನ್ಸೂರೆನ್ಸ್ ಅಂತ ಐತೆ ಅಂತ ಅಂದಮೇಲೆ ಅದು ಯೂಸ್ ಹೆಂಗೆ ಸರ್ ನಮ್ಗೆ ಆಗೋದು?
ಇಲ್ಲ ಇಲ್ಲ, ಈಗ ಕಾರ್ಮಿಕ ಇಲಾಖೆಯಿಂದ ಸ್ವತಃ ಬಂದು ಇಲ್ಲಿ ಬಂದು ಅದನ್ನೆಲ್ಲ ನಿಮ್ಮ ಆನ್ಲೈನ್ದೊಳಗೆ ಅರ್ಜಿ ತಗೊಂಡು ಅದನ್ನ ಸ್ಕೀಮನ್ನ ಜಾರಿಗೊಳಿಸ್ತಾರ.
ಅವ್ರು ಅಂದ್ರೆ ಬಿಡ್ರಿ ಹಾಕಿ ಕೊಡ್ತೇನೆ ಅಂತೇಳಿ, ಆದರೆ 24 ಅವರ್ಸ್ ಅಡ್ಮಿಟೇ ಇಡ್ಬೇಕಂತಾರೆ ರೀ. ಈಗ ನಾ ಅವತ್ತು ಹೊಡ್ತಾ ಬಿತ್ತು, ಮನೆಗೆ ಹೋದೆ ರೀ, ಸುಮ್ಮ ಮಕ್ಕೊಂಡೆ, ಬೆಳಗ್ಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡೆ. ಈಗ ಇದೆಲ್ಲ ಫ್ರ್ಯಾಕ್ಚರ್ ಐತ್ರಿ, ಅದು ಯಾರು ಕ್ಲೇಮ್ ಮಾಡ್ಬೇಕು ಸರ್?
ಅಲ್ಲ, ಈಗ ಏನು ಸರ್ಕಾರ
ನೋಡಿರಿ, ಇಲ್ಲಿ ಇದು ಈ ಪೂರ್ತಿ ಇದು ಸ್ಟ್ರಕ್ಚರ್ ಐತ್ರಿ. ಸ್ಪಾಟ್ ಒಳಗೆ ಅವತ್ತು ಹೋಗೋ ಚಾನ್ಸ್ ಇತ್ತು ರೀ. ನನ್ನ ಜಾಗದಾಗ ಬೇರೆದು ವಯಸ್ಸಾದವ್ರು ಇದ್ದು ಸ್ಪಾಟ್ ಒಳಗೆ ಸೀದಾ. ಮತ್ತು ಇವ್ರು ಏನಾರು ಹೇಳಿದ್ರೆ 24 ಅವರ್ಸ್ ಆಗ್ಬೇಕು, 48 ಅವರ್ಸ್ ಆಗ್ಬೇಕು. ಅದೇ ನಮಗೆ ಆ ಟೈಮ್ ಒಳಗೆ ನಮಗೆ ಬೇಕಲ್ಲ ಸರ್. ಸಡನ್ಲಿ ಯಾವ್ದಾಗ ನೀವು ಹೋಗ್ಬೇಕಂದ್ರೆ ನಮಗೆ ಅದು ಆ್ಯಪ್ ಒಳಗಿಂದ ಹೋಗಿ ನೀವು ಮಾಡ್ಬೇಕಂತಾರೆ. ಈಗ ನಾನೇ ಆರಾಮಿಲ್ಲ, ನಾ ಹೆಂಗೆ ಆ್ಯಪ್ ಒಳಗೆ ಹೋಗ್ಬೇಕು ಸರ್? ಅದು ಅಷ್ಟೇ
ಅದಕ್ಕೆ ಈಗ ಸರ್ಕಾರ ಅಂತ ಯೋಜನೆ ಜಾರಿ ತಂದಿದೆ ಎಲ್ಲರಿಗೂ.
ಐತ್ರಿ. ನೋಡೋಣ ಸರ್, ಅವ್ರು ಜಾರಿಗಂತೂ ತಂದಾರ. ಅದ್ರ ಬಗ್ಗೆ ಏನು ಮಾಡ್ಬೇಕು ಅವ್ರು ನೋಡಿ. ಇನ್ಮೇಲೆ ಇವ್ರು ಮಾಡ್ತಾರಲ್ಲ, ಅದ್ರ ಬಗ್ಗೆ ನಾವು ಇದನ್ನು ತೊಗೊಂಡು ಬೇರೆ ಎಲ್ಲಿ ಕಂಪ್ಲೀಟ್ ಮಾಡ್ಬೇಕು ಹೇಳ್ರಿ ಬೇಕಂದ್ರೆ ಅದನ್ನು ಮಾಡ್ತೀವಿ. ಯಾಕಂದ್ರೆ ನಮಗೆ ಸೇಫ್ಟಿ ಬೇಕಲ್ಲ ಸರ್. ಹೇಳೋದು ಅಷ್ಟೇ ಆಯ್ತು ರೀ, ಸೇಫ್ಟಿನೂ ಆಗ್ಬೇಕಲ್ಲ.
Santosh Lad ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಧನ್ಯವಾದಗಳು ಸರ್. ಅವ್ರು ಇದು ಜಾರಿಗೆ ತಂದಾರ, ಎಲ್ಲರ ಡೆಲಿವರಿ ಬಾಯ್ಸಿಗೆ ಯೂಸ್ ಆಗೈತಿ, ಚಲೋ ಆಗೈತಿ, ಚಲೋ ಆಗಲಿ ಅಂತ ನಾವು ಅಂತೀವಿ ಅಷ್ಟೆ.